Hi hello, welcome to Yashu and Kushi channel. ನಾವಿಬ್ಬರು ಅಕ್ಕ ತಂಗಿಯರು. ನಮ್ಮ ಅಕ್ಕ ಮದುವೆ ಮಾಡಿಕೊಳ್ಳುವ ಸಮಯಕ್ಕೆ ನನಗೆ ಕೇವಲ 16 ವರ್ಷಗಳು ಮಾತ್ರನೇ. ನಮ್ಮಿಬ್ಬರ ಅಕ್ಕ ತಂಗಿಯರ ಮಧ್ಯೆ ವಯಸ್ಸಿನ ವ್ಯತ್ಯಾಸ ತುಂಬ ಜಾಸ್ತಿ ಇತ್ತು. ಆದರೆ ನಾನು ಅಕ್ಕನನ್ನು ಮಾತ್ರ ತುಂಬ ಪ್ರೀತಿಸುತ್ತಿದ್ದೆ. ಅಕ್ಕ ಮದುವೆ ಮಾಡಿಕೊಂಡು ಹೋದಾಗ ನಾನು ಅತ್ತು ಅತ್ತು ನನ್ನ ಪರಿಸ್ಥಿತಿ ತುಂಬ ದಾರುಣವಾಗಿ ತಯಾರಾಗಿತ್ತು. ನಮ್ಮ ಅಕ್ಕ ಮದುವೆ ಮಾಡಿಕೊಂಡು ಹೋಗುತ್ತಿದ್ದಾಗ ನಮ್ಮ ಭಾವ ಆತನ ಪಕ್ಕದಲ್ಲಿ ನನ್ನನ್ನು ಕುಳಿಸಿಕೊಂಡು ಪ್ರೀತಿಯಿಂದ ನನ್ನ ಕೈಯನ್ನು ಹಿಡಿದುಕೊಂಡು ಹೀಗೆ ಹೇಳಿದನು, ಮಲ್ಲಿಕಾ, ಅಳಬೇಕಾದ ಅವಸರ ಏನಿದೆ? ನಾದಿನಿ ಅಂದರೆ ಮನೆಗೆ ಅರ್ಧ ಅರ್ಧಾಂಗಿ ಆಗುತ್ತಾಳೆ. ನಮ್ಮ ಮನೆಗೆ ಯಾವಾಗ ಬರಬೇಕು ನಿನ್ನ ಮನಸ್ಸಿಗೆ ಅನಿಸಿದರೂ ಆಗ ಬಂದು ಬಿಡು, ಏನು ಪರವಾಗಿಲ್ಲ ಅಂದ ನಮ್ಮ ಭಾವನವರ ಮಾತುಗಳು ಕೇಳಿ ನಾನು ತುಂಬ ಸಂತೋಷಪಟ್ಟೆ. ಮದುವೆಯಾದ ಮೇಲೆ ಅಕ್ಕ ಅವರ ಅತ್ತೆಯ ಮನೆಗೆ ಹೊರಟು ಹೋದಳು. ಯಾವಾಗ ನೀನು ನಿಮ್ಮ ಅಕ್ಕನ ಹತ್ತಿರಕ್ಕೆ ಬರುತ್ತೀಯೋ ಆಗ ನಿನಗೆ ಸಿಟಿಯೆಲ್ಲ ತಿರುಗಿಸಿ ನೋಡಿಸುತ್ತೇನೆ ಎಂದು ಭಾವನವರು ಹೇಳಿದರು. ಮದುವೆ ಮಾಡಿಕೊಂಡು ಅಕ್ಕ ಹೊರಟು ಹೋದಳು. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಕೋರಿಕೆ ಹುಟ್ಟಿದೆ. ಯಾವಾಗ ಯಾವಾಗ ನಾನು ಅಕ್ಕನವರ ಮನೆಗೆ ಹೋಗಿ ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡೋಣ ಅಂದುಕೊಂಡೆ. ಅಕ್ಕನ ಮದುವೆಯಾಗಿ ಒಂದು ವರ್ಷ ಕಳೆದು ಹೋಗಿದೆ. ಆದರೆ ನಾನು ಅವರ ಊರಿಗೆ ಹೋಗಲು ಆಗಲಿಲ್ಲ. ಮದುವೆಯಾದ ಒಂದು ವರ್ಷದ ನಂತರ ಅಕ್ಕ ನಮ್ಮ ಮನೆಗೆ ಬಂದಳು. ರಾಜೀವ್ ಭಾವನವರು ಸಹ ಅಕ್ಕನ ಜೊತೆ ಬಂದರು. ಆತ ತುಂಬ ಒಳ್ಳೆಯವನು, ಹಾಗೆ ತುಂಬ ಪ್ರೀತಿಯಿಂದ ಮಾತನಾಡುತ್ತಿದ್ದನು. ಭಾವನವರು ನಮ್ಮ ಮನೆಯಲ್ಲಿ ಇದ್ದಷ್ಟು ದಿನ ನನ್ನ ಹಿಂದೆಯೇ ತಿರುಗುತ್ತಾ ನನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಆತ ನನಗೋಸ್ಕರ ತುಂಬ ಗಿಫ್ಟ್ ಸಹ ತಂದರು. ನನಗೆ ಅಣ್ಣ ತಮ್ಮಂದಿರು ಯಾರೂ ಇಲ್ಲ. ಅದಕ್ಕೆ ನಾನು ಆತನನ್ನು ನನ್ನ ಸಹೋದರನನ್ನಾಗಿ ಭಾವಿಸಿದೆ. ಒಂದು ವಾರ ನಮ್ಮ ಜೊತೆ ಕಳೆದ ನಂತರ ನಮ್ಮ ಅಕ್ಕ ಮತ್ತೆ ಆಕೆಯ ಅತ್ತೆಯವರ ಮನೆಗೆ ಹೊರಟು ಹೋದಳು. 2 ತಿಂಗಳ ನಂತರ ಅಕ್ಕನಿಂದ ಫೋನ್ ಬಂದಿತು. ಅಕ್ಕ ಪ್ರೆಗ್ನೆಂಟ್ ಆಗಿದ್ದೀನಿ ಎಂದು ಹೇಳಿದಳು. ಆ ಶುಭವಾರ್ತೆ ಕೇಳಿ ನಾನು, ಅಮ್ಮ ಹಾಗೆ ಅಪ್ಪ ಸಹ ತುಂಬ ಸಂತೋಷಪಟ್ಟೆವು. ತುಂಬ ದಿನಗಳ ನಂತರ ನಮ್ಮ ಮನೆಗೆ ಒಂದು ಸಂತೋಷಕರವಾದ ಶುಭವಾರ್ತೆ ಬಂದಿದೆ. ಆದರೆ ಅಕ್ಕ ಮಾತ್ರ ತುಂಬ ಭಯಪಡುತ್ತಾ ಇದ್ದಾಳೆ. ಅಕ್ಕ ಅಮ್ಮನ ಜೊತೆ, ಅಮ್ಮ, ಊರು ಅಲ್ಲದ ಊರಿನಲ್ಲಿ ಇಂತಹ ಪರಿಸ್ಥಿತಿಗಳಲ್ಲಿ ನಾನೊಬ್ಬಳೇ ಇಲ್ಲಿ ಇರಲಾಗುವುದಿಲ್ಲ. ಯಾಕೆಂದರೆ ನನಗೆ ತುಂಬ ಜಾಸ್ತಿ ವಾಂತಿಗಳು ಆಗುತ್ತಿದ್ದಾವೆ, ಹಾಗೆ ಕಣ್ಣುಗಳು ಸಹ ತಿರುಗುತ್ತಿದ್ದಾವೆ. ಡಾಕ್ಟರ್ ಸಹ ನನ್ನನ್ನು ರೆಸ್ಟ್ ತೆಗೆದುಕೊಳ್ಳಿ ಎಂದು ಹೇಳಿದರು. ಇದನ್ನು ಕೇಳಿಸಿಕೊಂಡ ಅಮ್ಮ ಸಹ ತುಂಬ ಗಾಬರಿಯಾದಳು. ಅಮ್ಮ ಅಕ್ಕನನ್ನು ತುಂಬ ಪ್ರೀತಿಸುತ್ತಿದ್ದಳು. ಒಂದು ಮಾತಿನಲ್ಲಿ ಹೇಳಬೇಕೆಂದರೆ ಆಕೆಗೋಸ್ಕರನೇ ಜೀವಿಸುತ್ತಿದ್ದಳು. ಅದಕ್ಕೆ ಅಮ್ಮ ಅಕ್ಕನನ್ನು ನಮ್ಮ ಮನೆಗೆ ಬಂದು ಇರು ಎಂದು ಹೇಳಿದಳು. ಆದರೆ ರಾಜೀವ್ ಮಾತ್ರ ನನ್ನನ್ನು ಬಿಟ್ಟು ಇರುವುದಕ್ಕೆ ಸಿದ್ಧವಾಗಿ ಇಲ್ಲ ಎಂದು ಹೇಳಿದಳು.
ಹಾಗೆ ದೂರದ ಪ್ರಯಾಣ ಮಾಡಬಾರದೆಂದು ಡಾಕ್ಟರ್ ಸಹ ಹೇಳಿದ್ದಾರೆ. ಒಂದು ವೇಳೆ ಅಕ್ಕ ಇಲ್ಲಿಗೆ ಬಂದು ಬಿಟ್ಟರೆ ರಾಜೀವ್ ಭಾವನಿಗೆ ಹಾಗೆ ಆತನ ತಂದೆಗೆ ತುಂಬ ಕಷ್ಟ ಆಗುತ್ತದೆ. ಇದು 2-3 ತಿಂಗಳ ವಿಷಯ ಅಲ್ಲ, ಈಗ ಇನ್ನೂ 9 ತಿಂಗಳು ಉಳಿದು ಇವೆ. ಅಕ್ಕನ ಮಾತುಗಳು ಕೇಳಿ ಅಮ್ಮ, ತಾಯಿ, ನೀನು ಚಿಂತಿಸಬೇಡ, ಮಲ್ಲಿಕಾ ಅನ್ನು ನಾನು ನಿನ್ನ ಹತ್ತಿರಕ್ಕೆ ಕಳುಹಿಸುತ್ತೇನೆ. ನಿನ್ನ ತಂಗಿ ಬರುವುದರಿಂದ ನಿನ್ನ ಮನಸ್ಸಿಗೆ ಸಂತೋಷ ಆಗುತ್ತದೆ. ಹಾಗೆ ಮನೆಯ ಕೆಲಸಗಳಲ್ಲಿ ಸಹ ನಿನಗೆ ಎಷ್ಟೋ ಒಂದಷ್ಟು ಸಹಾಯ ಮಾಡುತ್ತಾಳೆ. ಅಮ್ಮನ ಮಾತುಗಳು ಕೇಳಿ ಅಕ್ಕ ತುಂಬ ಸಂತೋಷಪಟ್ಟಳು. ಅಮ್ಮ, ಮಲ್ಲಿಕಾ ಒಬ್ಬಳನ್ನೇ ಕಳುಹಿಸಬೇಡ, ನಾನು ರಾಜೀವ್ನ ಜೊತೆ ಹೇಳಿದ್ದೇನೆ, ಆತನು ಮಲ್ಲಿಕಾ ಅನ್ನು ಕರೆದುಕೊಂಡು ಬರುವುದಕ್ಕೆ ಬರುತ್ತೇನೆ ಎಂದು ಅಕ್ಕ ಹೇಳಿದಳು. ನಾನು ಯಾವಾಗಲೂ ಈ ಅವಕಾಶಕ್ಕೋಸ್ಕರ ಎದುರು ನೋಡುತ್ತಾ ಇದ್ದೇನೆ. ಹಾಗೆ ಎಷ್ಟೋ ಸರಿ ಆ ದೇವರನ್ನು ಸಹ ಪ್ರಾರ್ಥಿಸಿದೆ. ಅದಕ್ಕೆ ನಾನು ತುಂಬ ಸಂತೋಷವಾಗಿ ನನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡೆ. ನಾನು ಚಿಕ್ಕಮ್ಮ ಆಗುತ್ತಿದ್ದೇನೆ ಅನ್ನುವ ಸಂತೋಷ ತುಂಬ ಚೆನ್ನಾಗಿದೆ. 3 ದಿನಗಳ ನಂತರ ಭಾವನವರು ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಬಂದರು. ಆ ನಂತರ ನಾನು ಭಾವನ ಜೊತೆ ನಮ್ಮ ಅಕ್ಕನವರ ಮನೆಗೆ ಬಂದೆ. ಅಕ್ಕನ ಅತ್ತೆಯವರ ಮನೆಯಲ್ಲಿ ಅಕ್ಕನ ಜೊತೆ ಮಾವನವರು ಹಾಗೆ ಭಾವನವರು ಮಾತ್ರನೇ ಇದ್ದಾರೆ. ಅದಕ್ಕೆ ನಾನು ಇಲ್ಲಿ ಇರುವುದಕ್ಕೆ ಎಂತಹುದೇ ಭಯಪಡಲಿಲ್ಲ. ನನ್ನನ್ನು ನೋಡಿ ನಮ್ಮ ಅಕ್ಕ ತುಂಬ ಸಂತೋಷಪಟ್ಟಳು. ಆಕೆ ಮೊದಲೇ ನನಗೋಸ್ಕರ ನನಗೆ ಇಷ್ಟವಾದ ಅಡುಗೆಗಳು ಮಾಡಿ ಇಟ್ಟಿದ್ದಾಳೆ. ನಮ್ಮ ಅಕ್ಕನ ರೂಮಿಗೆ ಎದುರಾಗಿ ಇರುವ ರೂಮಿನಲ್ಲಿ ನನ್ನನ್ನು ಇರು ಎಂದು ಹೇಳಿದರು. ನಾನು ನಮ್ಮ ಅಕ್ಕನವರ ಮಾವನವರಿಗೆ ನಮಸ್ಕಾರ ಹೇಳುವುದಕ್ಕೆ ಆತನ ರೂಮಿನೊಳಗಡೆ ಹೋದೆ. ನನಗ್ಯಾಕೋ ಆತ ಸ್ವಲ್ಪ ವಿಚಿತ್ರವಾಗಿ ಕಾಣಿಸಿದನು. ಆತನು ಅನಾರೋಗ್ಯದಿಂದ ಮಂಚದ ಮೇಲೆ ಮಲಗಿಕೊಂಡು ಇದ್ದಾನೆ. ನನ್ನನ್ನು ನೋಡಿ ಆತನು ವಿಚಿತ್ರವಾಗಿ ಮಾತನಾಡಲು ಶುರು ಮಾಡಿದನು. ಆತನ ಮಾತುಗಳು ನನ್ನ ಊಹೆಗೆ ಮೀರಿ ಇದ್ದಾವೆ. ನಮ್ಮ ಅಕ್ಕ ನನ್ನ ಕೈಯನ್ನು ಹಿಡಿದುಕೊಂಡು ನನ್ನನ್ನು ರೂಮಿನಿಂದ ಹೊರಗಡೆ ಕರೆದುಕೊಂಡು ಹೋದಳು. ಆ ನಂತರ ಹೀಗೆ ಹೇಳಿದಳು, ತನ್ನ ಮಾವನವರು ತುಂಬ ವರ್ಷಗಳಿಂದ ಅನಾರೋಗ್ಯದಿಂದ ಇದ್ದಾರೆ. ಅದಕ್ಕೆ ಆತನು ಅರ್ಥಪರ್ಥ ಇಲ್ಲದ ಮಾತುಗಳು ಮಾತನಾಡುತ್ತಾ ಇರುತ್ತಾರೆ. ಇನ್ನು ಮೇಲೆ ಯಾವತ್ತೂ ಆತನ ರೂಮಿನೊಳಗಡೆ ಹೋಗಬೇಕಾದ ಅವಸರ ಇಲ್ಲ ಎಂದು ಹೇಳಿದಳು. ನಮ್ಮ ಅಕ್ಕನ ಮಾವನವರು ಅವರ ಮದುವೆಗೆ ಸಹ ಬರಲಿಲ್ಲ. ರಾಜೀವ್ ಭಾವನವರ ಸಂಬಂಧ ನಮಗೆ ನಮ್ಮ ತಂದೆಯವರ ಸ್ನೇಹಿತ ಹೇಳಿದನು. ನಾನು ಮೊದಲು ಬಾರಿ ನಮ್ಮ ಅಕ್ಕನವರ ಮಾವನನ್ನು ನೋಡಿದೆ. ಆತನನ್ನು ಮೊದಲ ಬಾರಿ ನಾನು ನೋಡಿದಾಗ ಆತನನ್ನು ನೋಡಿ ನಿಜವಾಗಿಯೂ ತುಂಬ ಭಯಪಟ್ಟೆ. ನಾನು ಅಕ್ಕನವರ ಮನೆಗೆ ಬಂದು 3 ದಿನ ಕಳೆಯಿತು. ಮತ್ತೆ ನಾನು ಅಕ್ಕನ ಮಾವನವರ ರೂಮಿನೊಳಗಡೆ ಹೋಗಲಿಲ್ಲ.
ಭಾವನವರು ನನ್ನನ್ನು ತುಂಬ ಹುಷಾರಾಗಿ ನೋಡಿಕೊಳ್ಳುತ್ತಿದ್ದರು. ಅಕ್ಕನ ಆರೋಗ್ಯ ಸರಿಯಾಗಿ ಇಲ್ಲದಿದ್ದರಿಂದ ಆಕೆ ಯಾವಾಗಲೂ ಮಂಚದ ಮೇಲೆ ಮಲಗಿಕೊಂಡು ಇರುತ್ತಿದ್ದಳು. ನಾನು ಮನೆಯ ಎಲ್ಲ ಕೆಲಸ ಮಾಡಿಕೊಳ್ಳುತ್ತಿದ್ದೆ. ಆದರೆ ಒಂದು ದಿನ ನನಗೆ ಗೂಸ್ ಬಾಂಬ್ಸ್ ಬರುವ ಸಂಘಟನೆ ನಡೆಯಿತು. ಎಲ್ಲರೂ ಊಟ ತಿಂದ ನಂತರ ನಾನು ಅಡುಗೆ ಮನೆಯನ್ನು ಕ್ಲೀನ್ ಮಾಡಿ ನನ್ನ ರೂಮಿಗೆ ಬಂದು ಬಿಟ್ಟೆ. ನಾನು ಸ್ನಾನ ಮಾಡಿ ಮಲಗಿಕೊಳ್ಳಬೇಕು ಅಂದುಕೊಂಡೆ. ನಿಜ ಹೇಳಬೇಕೆಂದರೆ ತುಂಬ ಬಿಸಿಯ ವಾತಾವರಣ ಇದೆ. ಅದಕ್ಕೆ ನನಗೆ ತುಂಬ ಬೆವರು ಬಂದಿತ್ತು. ನಾನು ಸ್ನಾನ ಮಾಡುವುದಕ್ಕೆ ನನ್ನ ರೂಮಿನಲ್ಲಿ ಇರುವ ಬಾತ್ರೂಮಿನೊಳಗಡೆ ಹೋದೆ. ಆದರೆ ಸ್ವಲ್ಪ ಹೊತ್ತಿಗೆ ಯಾರೋ ನನ್ನನ್ನು ನೋಡುತ್ತಿದ್ದಾರೆ ಎಂದು ನನಗೆ ಅನಿಸಿತು. ಮೊದಲು ನಾನು ನಮ್ಮ ಅಕ್ಕ ಅಂದುಕೊಂಡೆ. ಆದರೆ ನನ್ನ ನೋಟ ಗೋಡೆಯ ಕಡೆಗೆ ಬಿದ್ದ ತಕ್ಷಣ ನನ್ನ ಪ್ರಜ್ಞೆ ಕಳೆದು ಹೋದಂತೆ ಆಯಿತು. ಅಲ್ಲಿ ಒಬ್ಬ ವ್ಯಕ್ತಿಯನ್ನು ನಾನು ನೋಡಿದೆ. ಯಾರೋ ಬಚ್ಚಿಟ್ಟುಕೊಂಡು ನನ್ನನ್ನು ನೋಡುತ್ತಿದ್ದಾರೆ ಎಂದು ನನಗೆ ಅರ್ಥವಾಯಿತು. ಅದಕ್ಕೆ ನಾನು ಸ್ನಾನ ಮಾಡದೆ ಓಡುತ್ತಾ ರೂಮಿನಿಂದ ಹೊರಗಡೆ ಬಂದು ನಮ್ಮ ಅಕ್ಕನ ರೂಮಿನೊಳಗಡೆ ಹೋದೆ. ಅಲ್ಲಿ ನಮ್ಮ ಅಕ್ಕ ಮತ್ತು ಭಾವನವರು ಪ್ರಶಾಂತವಾಗಿ ಕುಳಿತುಕೊಂಡು ಮಾತನಾಡಿಕೊಳ್ಳುತ್ತಿದ್ದಾರೆ. ಗಾಬರಿಯಲ್ಲಿ ನಾನು ರೂಮಿನ ಬಾಗಿಲು ಹೊಡೆದು ಒಳಗಡೆ ಬರುವುದು ಮರೆತು ಹೋದೆ. ಈಗ ಅವರಿಬ್ಬರನ್ನು ಒಂದು ಕಡೆ ನೋಡಿ ನನಗೆ ನಾಚಿಕೆಯಾಯಿತು. ನನ್ನನ್ನು ನೋಡಿ ನಮ್ಮ ಭಾವನವರು ಎದ್ದು ನಿಂತುಕೊಂಡು, ಒಳಗಡೆ ಬಾ ಮಲ್ಲಿಕಾ, ಯಾಕೆ ಹೀಗೆ ಬಾಗಿಲಿನ ಹತ್ತಿರ ನಿಂತುಕೊಂಡು ಬಿಟ್ಟೆ ಎಂದು ಹೇಳುತ್ತಿದ್ದಾರೆ. ಏನು ಮಾಡಬೇಕು ನನಗೆ ಅರ್ಥ ಆಗುತ್ತಿಲ್ಲ. ಬಾತ್ರೂಮ್ ಗೋಡೆಯ ಮೇಲೆ ಒಬ್ಬ ವ್ಯಕ್ತಿಯ ನೆರಳು ಕಾಣಿಸಿತೆಂದು ನಾನು ಅವರ ಹತ್ತಿರ ಹೇಗೆ ಹೇಳಬಲ್ಲೆನು? ಅದಕ್ಕೆ ನಾನು ಮಾತನ್ನು ಮರೆಸಿ ಹಾಲಿನ ಬಗ್ಗೆ ಅಕ್ಕನನ್ನು ಕೇಳಬೇಕೆಂದು ಬಂದಿದ್ದೇನೆ ಎಂದು ಹೇಳಿದೆ. ನೀನು ಹೋಗಿ ರೆಸ್ಟ್ ತೆಗೆದುಕೋ, ಯಾವುದಾದರೂ ಕೆಲಸ ಉಳಿದಿದ್ದರೆ ಅದನ್ನು ರಾಜೀವ್ಗೆ ಹೇಳಿ ಮಾಡಿಸುತ್ತೇನೆ ಎಂದು ಅಕ್ಕ ಹೇಳಿದಳು. ನಾನು ಮತ್ತೆ ರೂಮಿನೊಳಗಡೆ ಹೋಗುತ್ತಿದ್ದಾಗ ನನ್ನ ನೋಟ ನಮ್ಮ ಅಕ್ಕನವರ ಮಾವನ ಮೇಲೆ ಬಿದ್ದಿತು. ಆತ ಆಗಲೇ ಹೊರಗಡೆಯಿಂದ ತನ್ನ ರೂಮಿನೊಳಗಡೆ ಹೋಗುತ್ತಿದ್ದಾನೆ. ಆತನ ಪ್ರವರ್ತನೆ ತುಂಬ ವಿಚಿತ್ರವಾಗಿ ಇದೆ. ಆತನು ನನ್ನನ್ನು ನೋಡುತ್ತಾ, ನೀನು ತುಂಬ ಚೆನ್ನಾಗಿದ್ದೀಯ, ನೋಡುವುದಕ್ಕೆ ಅಮಾಯಕಳಂತೆ ಕಾಣಿಸುತ್ತಿದ್ದೀಯ, ನೀನು ತುಂಬ ಹುಷಾರಾಗಿ ಇರಬೇಕು, ಕಣ್ಮುಚ್ಚಿಕೊಂಡು ಕುರುಡಳಂತೆ ಯಾರನ್ನೂ ನಂಬಬೇಡ. ಆತನ ಮಾತುಗಳು ಕೇಳಿ ನನಗೆ ಕೋಪ ಬಂದಿತು. ಆತನು ನನ್ನ ಜೊತೆ ಈ ವಿಧವಾಗಿ ಮಾತನಾಡುತ್ತಾನೆ ಎಂದು ನಾನು ಅಸಲು ಆಲೋಚಿಸಲಿಲ್ಲ. ನಾನು ಗಾಬರಿ ಬಿದ್ದು ತಕ್ಷಣ ರೂಮಿನೊಳಗಡೆ ಹೋದೆ. ರಾತ್ರಿಯೆಲ್ಲ ಇಂತಹ ಆಲೋಚನೆಗಳು ಮಾಡುತ್ತಾ ಕಳೆದೆ. ಅಕ್ಕ ಏನೋ ಅವರ ಮಾವನವರು ಅನಾರೋಗ್ಯದಿಂದ ಇದ್ದಾರೆ ಎಂದು ಹೇಳಿದಳು. ಆತ ರೂಮಿನಿಂದ ಹೊರಗಡೆ ಬರುವುದಿಲ್ಲ ಎಂದು ಸಹ ಹೇಳಿದಳು. ಆದರೆ ಇಷ್ಟು ರಾತ್ರಿ ಸಮಯದಲ್ಲಿ ಆತನು ಹೊರಗಡೆ ಏನು ಮಾಡುತ್ತಿದ್ದಾನೆ? ನನಗೆ ಈ ಮಾತುಗಳೇ ತುಂಬ ವಿಚಿತ್ರವಾಗಿ ಅನಿಸುತ್ತಿದ್ದಾವೆ.
ಗೋಡೆಯ ಮೇಲೆ ಕಾಣಿಸಿದ ಆ ನೆರಳು ನಿಜಾನಾ ಇಲ್ಲದಿದ್ದರೆ ನನ್ನ ಭ್ರಮೆನಾ? ಅದು ಅಕ್ಕನವರ ಮಾವನವರಾದರೆ ಅಲ್ಲ ಅಲ್ವಾ? ಈ ಪ್ರಶ್ನೆಗಳು ನನ್ನನ್ನು ಗೊಂದಲಕ್ಕೆ ಗುರಿ ಮಾಡುತ್ತಿದ್ದಾವೆ. ರಾತ್ರಿಯೆಲ್ಲ ಈ ಆಲೋಚನೆಯಿಂದ ಎಚ್ಚರದಿಂದಲೇ ಇದ್ದೇನೆ. ಮರುದಿನ ಬೆಳಿಗ್ಗೆ ಭಾವನವರು ಆಫೀಸ್ಗೆ ಹೋಗುತ್ತಿದ್ದಾಗ ಹೀಗೆ ಹೇಳಿದರು, ಮಲ್ಲಿಕಾ, ಸಾಯಂಕಾಲ ನಾನು ಬೇಗ ಬರುತ್ತೇನೆ. ನಿನ್ನನ್ನು ಶಾಪಿಂಗ್ ಮಾಡುವುದಕ್ಕೆ ಹೊರಗಡೆ ಕರೆದುಕೊಂಡು ಹೋಗುತ್ತೇನೆ. ನೀನು ಸಾಯಂಕಾಲ ರೆಡಿಯಾಗಿರು ಎಂದು ಸಡನ್ನಾಗಿ ನನ್ನ ಕೆನ್ನೆಯನ್ನು ಹಿಂಡಿ ಆಫೀಸ್ಗೆ ಹೊರಟು ಹೋದರು. ಆತನ ವೈಖರಿಯನ್ನು ನೋಡಿ ನಾನು ಆಶ್ಚರ್ಯಪಟ್ಟೆ. ಅಕ್ಕ ಸಹ ಭಾವನವರ ಹಿಂದೆಯೇ ನಿಂತುಕೊಂಡು ಇದ್ದಾಳೆ. ಮಲ್ಲಿಕಾ, ರಾಜೀವ್ ನಿನ್ನನ್ನು ತುಂಬ ಹುಷಾರಾಗಿ ನೋಡಿಕೊಳ್ಳುತ್ತಿದ್ದಾನೆ. ನೀನು ಸಹ ಆತನನ್ನು ಜಾಗೃತೆಯಿಂದ ನೋಡಿಕೊಳ್ಳುವುದಕ್ಕೆ ಪ್ರಯತ್ನಿಸು. ಯಾಕೆಂದರೆ ಈ ಮಧ್ಯೆ ನಾನು ಆತನನ್ನು ಸರಿಯಾಗಿ ನೋಡಿಕೊಳ್ಳಲಾಗುತ್ತಿಲ್ಲ. ಅಕ್ಕನ ಮಾತುಗಳನ್ನು ಕೇಳಿ ನಾನು, ಅಕ್ಕ ನೀನು ಭಯಪಡಬೇಡ, ನಾನು ರಾಜೀವ್ ಭಾವನನ್ನು ತುಂಬ ಜಾಗೃತೆಯಿಂದ ನೋಡಿಕೊಳ್ಳುತ್ತೇನೆ. ಸಾಯಂಕಾಲ ನಾನು ಚೆನ್ನಾಗಿ ರೆಡಿಯಾದೆ. ರಾಜೀವ್ ಭಾವ ನನ್ನನ್ನು ಶಾಪಿಂಗ್ಗೋಸ್ಕರ ಕರೆದುಕೊಂಡು ಹೋದರು. ಆತ ಅಕ್ಕನಿಗಿಂತ ಜಾಸ್ತಿ ನನಗೋಸ್ಕರನೇ ಜಾಸ್ತಿ ಶಾಪಿಂಗ್ ಮಾಡಿದರು. ಈ ಸಂತೋಷ ನನಗೆ ತುಂಬ ಸಮಯ ನಿಲ್ಲಲಿಲ್ಲ. ಒಂದು ದಿನ ರಾತ್ರಿ ಕರೆಂಟ್ ಹೋಯಿತು. ಆಗ ಯಾರೋ ನನ್ನನ್ನು ಜೋರಾಗಿ ತಳ್ಳಿದರು. ನಾನು ತುಂಬ ಭಯಪಟ್ಟೆ. ಹಠಾತ್ತಾಗಿ ನಡೆದ ಈ ಪರಿಣಾಮವನ್ನು ನಾನು ಊಹಿಸಲಿಲ್ಲ. ತುಂಬ ಕತ್ತಲಾಗಿ ಇದ್ದಿದ್ದರಿಂದ ನನಗೆ ಏನೂ ಕಾಣಿಸಲಿಲ್ಲ. ಗೋಡೆಯ ಸಹಾಯದಿಂದ ನಾನು ಅಕ್ಕನ ರೂಮಿನೊಳಗಡೆ ಹೋದೆ. ಅಕ್ಕನನ್ನು ಕರೆದೆ. ಅಕ್ಕ ಮಾತನಾಡುತ್ತಾ, ಮಲ್ಲಿಕಾ, ನೀನೇನು ಭಯಪಡಬೇಡ, ರಾಜೀವ್ ಈಗಲೇ ಲೈಟ್ ಚೆಕ್ ಮಾಡುವುದಕ್ಕೆ ಹೋದರು. ಆಗಾಗ ಹೀಗೆ ಆಗುತ್ತಾ ಇರುತ್ತದೆ. ರಾಜೀವ್ ಬೇಗ ಲೈಟ್ ರೆಡಿ ಮಾಡುತ್ತಾನೆ ಅನ್ನುತ್ತಾ ಅಕ್ಕ ತನ್ನ ಮೊಬೈಲಿಂದ ಟಾರ್ಚ್ ಆನ್ ಮಾಡಿದಳು. ನನ್ನ ಹತ್ತಿರ ಮೊಬೈಲ್ ಸಹ ಇಲ್ಲ. ನಾನು ಅಕ್ಕನ ಹತ್ತಿರಾನೇ ಕುಳಿತುಕೊಂಡು ಭಯದಿಂದ ಅತ್ತು ಬಿಟ್ಟೆ. ನೀನೇನಾದರೂ ಹುಚ್ಚಿನಾ? ಕರೆಂಟ್ ಹೋಗಿ ಕತ್ತಲಾದರೆ ಭಯಪಟ್ಟು ಅಳುತ್ತಾರಾ? ಹೀಗಾದರೆ ನೀನು ನನ್ನನ್ನು ಹೇಗೆ ನೋಡಿಕೊಳ್ಳುತ್ತೀಯಾ? ವಿಷಯ ಅದು ಅಲ್ಲ ಅಕ್ಕ, ನನ್ನ ರೂಮಿನಲ್ಲಿ ಯಾರೋ ಇದ್ದಾರೆ, ನನ್ನನ್ನು ತಳ್ಳಿದರು ಸಹ, ಅದಕ್ಕೆ ಭಯಪಟ್ಟು ಅಳುತ್ತಿದ್ದೇನೆ. ಅದನ್ನು ಕೇಳಿ ಅಕ್ಕ ಗಟ್ಟಿಯಾಗಿ ನಗಲು ಶುರು ಮಾಡಿದಳು. ನನ್ನ ಗಂಡ ನನ್ನ ರೂಮಿನೊಳಗಡೆನೇ ಇದ್ದಾನೆ. ನಮ್ಮ ಮಾವನವರು ಕರೆಂಟ್ ಹೋದರೆ ರೂಮಿನಿಂದ ಹೊರಗಡೆನೇ ಬರುವುದಿಲ್ಲ. ಇಂತಹ ಪರಿಸ್ಥಿತಿಗಳಲ್ಲಿ ಯಾರು ಬಂದು ನಿನ್ನನ್ನು ತಳ್ಳಿದರು? ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಭಯ ಪಡುತ್ತಿದ್ದೀಯಾ? ನನ್ನ ರೂಮಿನಲ್ಲಿ ಯಾರೋ ಇದ್ದಾರೆ ಎಂದು ಅಕ್ಕನನ್ನು ಹೇಗೆ ನಂಬಿಸಬೇಕು ನನಗೆ ಅರ್ಥ ಆಗುತ್ತಿಲ್ಲ. ಯಾರಾಗಿರುತ್ತಾರೆ? ಈ ವಿಷಯ ನನಗೆ ಅಸಲು ಅರ್ಥ ಆಗುತ್ತಿಲ್ಲ.
ಭಾವನವರ ಅಕ್ಕನ ಜೊತೆ ಇದ್ದಾರೆ. ಮತ್ತೆ ನನ್ನ ಜೊತೆ ರೂಮಿನಲ್ಲಿ ಇದ್ದಿದ್ದು ಯಾರು? ನನ್ನ ಮನಸ್ಸಿನಲ್ಲಿ ಇದ್ದಕ್ಕಿದ್ದ ಹಾಗೆ ಮಾವನವರ ಬಗ್ಗೆ ಆಲೋಚನೆ ಬಂದಿತು. ಮಾವನವರೇನಾದರೂ ಬಂದಿರುತ್ತಾರಾ? ಲೈಟ್ ರೆಡಿ ಮಾಡಿ ಭಾವನವರು ರೂಮಿನೊಳಗಡೆ ಬಂದರು. ನನ್ನನ್ನು ನೋಡಿ, ನಾನು ಮೊದಲೇ ಹೇಳಿದೆ ಅಲ್ವಾ ಮಲ್ಲಿಕಾ ಕತ್ತಲಲ್ಲಿ ಭಯಪಡುತ್ತಾಳೆ ಎಂದು, ಅದಕ್ಕೆ ನಿನ್ನನ್ನು ಮಲ್ಲಿಕಾ ಹತ್ತಿರಕ್ಕೆ ಹೋಗು ಎಂದು ಹೇಳಿದೆ ಅಂದರು. ಅಕ್ಕ ಭಾವನವರ ಹತ್ತಿರ ತುಂಬ ಕತ್ತಲಾಗಿ ಇದೆ, ಒಂದು ವೇಳೆ ನಾನು ಬಿದ್ದು ಹೋದರೆ? ಅಸಲು ನಾನು ಊಹಿಸಲಿಲ್ಲ ಇವಳು ಇಷ್ಟೊಂದು ಭಯಪಟ್ಟು ಅಳುತ್ತಾಳೆ ಎಂದು. ನಾನು ಇಬ್ಬರ ಹತ್ತಿರನೂ, ನೀವಿಬ್ಬರೂ ಏನೂ ಭಯಪಡಬೇಡಿ, ನಾನು ಈಗ ಚೆನ್ನಾಗಿದ್ದೇನೆ, ನನ್ನ ರೂಮಿಗೆ ಹೋಗಿ ಮಲಗಿಕೊಳ್ಳುತ್ತೇನೆ. ನಾನು ಅಕ್ಕನಿಗೆ ಜಾಸ್ತಿ ತೊಂದರೆ ಕೊಡಬೇಕು ಅಂದುಕೊಳ್ಳಲಿಲ್ಲ. ಅಷ್ಟೇ ಅಲ್ಲದೆ ಡಾಕ್ಟರ್ ಅವರು
ಅಕ್ಕ ಜಾಸ್ತಿ ಟೆನ್ಷನ್ ಪಡಬಾರದು ಎಂದು ಹೇಳಿದ್ದಾರೆ.
ನಾನು ಭಯಪಡುತ್ತಾ ನನ್ನ ರೂಮಿನೊಳಗಡೆ ಬಂದುಬಿಟ್ಟೆ. ಬಾಗಿಲು ಲಾಕ್ ಮಾಡಿಕೊಂಡು ಮಂಚದ ಮೇಲೆ ಮಲಗಿಕೊಂಡೆ. ಎಷ್ಟೊತ್ತಿಗೂ ನನಗೆ ನಿದ್ದೆ ಬರಲಿಲ್ಲ. ಏನೋ ಒಂದು ಕಾರಣ ಹೇಳಿ ನಾನು ಹೊರಟು ಹೋಗೋಣ ಅಂದುಕೊಳ್ಳುತ್ತಿದ್ದೇನೆ. ಏನಾದರೂ ಸರಿ, ಈಗ ನಡೆದಿದ್ದು ಯಾವುದು ಸಹ ನನ್ನ ಊಹೆ ಮಾತ್ರ ಅಲ್ಲ. ಯಾರೋ ನನ್ನನ್ನು ಫಾಲೋ ಆಗುತ್ತಿದ್ದಾರೆ ಅನಿಸುತ್ತಿದೆ. ಮರುದಿನ ಭಾವನವರು ಯಾವುದೋ ಕೆಲಸ ಇದೆ ಎಂದು ಮಧ್ಯಾಹ್ನ ಮನೆಗೆ ಬಂದುಬಿಟ್ಟರು. ಆ ಸಮಯದಲ್ಲಿ ಅಕ್ಕ ಟ್ಯಾಬ್ಲೆಟ್ಸ್ ಹಾಕಿಕೊಂಡು ತನ್ನ ರೂಮಿನಲ್ಲಿ ಗಾಢವಾಗಿ ನಿದ್ದೆ ಮಾಡುತ್ತಿದ್ದಾರೆ. ನಾನು ಕಿಚನ್ನಲ್ಲಿ ಅಡುಗೆ ಕೆಲಸದಲ್ಲಿ ನಿಮಗ್ನಳಾಗಿದ್ದೇನೆ. ರಾಜೀವ್ ಭಾವ ಕಿಚನ್ ಒಳಗಡೆ ಬಂದು ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಎಳೆಯುತ್ತಿದ್ದಾರೆ. ಆತ ಹೀಗೆ ಮಾಡುತ್ತಾರೆ ಎಂದು ನಾನು ಅಸಲು ಊಹಿಸಲಿಲ್ಲ. ನಾನು ಆತನಿಂದ ತಪ್ಪಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಿದೆ. ನನಗೆ ಬಾಯಿಂದ ಮಾತು ಬರುತ್ತಿಲ್ಲ. ನನ್ನ ಕೂಗು ಗಂಟಲಲ್ಲಿಯೇ ನಿಂತು ಹೋಗಿದೆ. ಆದರೆ ಭಾವ ನನ್ನನ್ನು ಬಿಡುವುದಕ್ಕೆ ಬದಲು ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡನು. ನೀನು ತುಂಬ ಸುಂದರವಾಗಿ ಇದ್ದೀಯಾ, ನಿನ್ನನ್ನು ನೋಡದೆ ನನ್ನಿಂದ ಇರಲು ಆಗುತ್ತಿಲ್ಲ. ತುಂಬ ಕಷ್ಟದಿಂದ ನಾನು ಆತನಿಂದ ತಪ್ಪಿಸಿಕೊಂಡೆ. ಕಿಚನ್ನಿಂದ ಹೊರಗಡೆ ಓಡಲು ಹೋದಾಗ ಆಗ ಭಾವ ಹೇಳಿದ ಮಾತು ಕೇಳಿ ನನ್ನ ತಲೆಯ ಮೇಲೆ ಸಿಡಿಲು ಬಡಿದಂತಾಯಿತು. ಮೊನ್ನೆ ಬಾತ್ರೂಮ್ನಲ್ಲಿ ನಿನ್ನನ್ನು ಭಯ ಹಿಡಿಸಿದ್ದು ನಾನೇ. ನನ್ನ ಮೊಬೈಲ್ನಲ್ಲಿ ನಿನ್ನ ವಿಡಿಯೋ ಇದೆ ಅಂದನು. ಈ ಮಾತುಗಳು ಕೇಳಿ ನನಗೆ ಉಸಿರು ನಿಂತು ಹೋದಂತಾಯಿತು. ಆತ ಇಷ್ಟೊಂದು ನೀಚಕ್ಕೆ ಇಳಿಜಾರುತ್ತಾನೆ ಎಂದು ನಾನು ಅಸಲು ಊಹಿಸಲಾಗಲಿಲ್ಲ. ನಾನು ಅಳುತ್ತಾ ಆತನ ಕಡೆಗೆ ನೋಡಿದೆ. ನಾನು ನಿನ್ನ ಜೊತೆ ಪ್ರೀತಿಯಿಂದ ಮಾತನಾಡಬೇಕು ಅಂದುಕೊಳ್ಳುತ್ತಿದ್ದೇನೆ ಅನ್ನುತ್ತಾ ನನ್ನ ಕಡೆಗೆ ಹೆಜ್ಜೆ ಹಾಕಿದನು. ನಾನು ಓಡುತ್ತಾ ನನ್ನ ರೂಮಿನೊಳಗಡೆ ಹೋಗಿ ಬಾಗಿಲು ಹಾಕಿಕೊಂಡು ಲಾಕ್ ಮಾಡಿಕೊಂಡೆ. ಭಯದಿಂದ ನಡುಗುತ್ತಿದ್ದೇನೆ.
ನಾನು ಈ ದಿನ ಭಾವನಲ್ಲಿ ನೋಡಿದ ಆ ರಾಕ್ಷಸ ರೂಪವನ್ನು ಇಷ್ಟಕ್ಕೂ ಮೊದಲು ಯಾವಾಗಲೂ ಯಾರಿನಲ್ಲೂ ನೋಡಲಿಲ್ಲ. ನಾನು ಆತನನ್ನು ನನ್ನ ಅಣ್ಣನಂತೆ ಭಾವಿಸಿದೆ. ಆದರೆ ಆತ ನನ್ನ ಜೀವನವನ್ನು ನಾಶ ಮಾಡುವ ಶತ್ರುವಿನಂತೆ ತಯಾರಾಗಿದ್ದಾನೆ. ಆತನ ನೋಟ ನನ್ನ ಮೇಲೆ ಯಾವಾಗ ಬಿದ್ದಿದೆಯೋ ನನಗೆ ಗೊತ್ತಿಲ್ಲ. ನಾನು ಅದನ್ನು ಗಮನಿಸಲೂ ಇಲ್ಲ. ಆತ ಆಫೀಸ್ಗೆ ಮತ್ತೆ ಹೊರಟು ಹೋದರು. ನಾನು ಒಂದು ನಿಮಿಷ ಸಹ ಈ ಮನೆಯಲ್ಲಿ ಇರಬಾರದೆಂದು ನಿರ್ಣಯಿಸಿಕೊಂಡೆ. ಸಾಯಂಕಾಲ ಅಕ್ಕ ನನ್ನ ಹತ್ತಿರಕ್ಕೆ ಬರುವಷ್ಟರಲ್ಲಿ ಅತ್ತು ಅತ್ತು ನನ್ನ ಕಣ್ಣುಗಳು ತುಂಬ ದಪ್ಪಗಾಗಿದ್ದಾವೆ. ಆಕೆ ಪ್ರಶಾಂತವಾಗಿ, ಏನು ನಡೆಯಿತು, ಯಾಕೆ ಅಳುತ್ತಿದ್ದೀಯಾ ಅಂದಳು. ನಾನು ಅಕ್ಕನ ಹತ್ತಿರ ನಿಜ ಬಚ್ಚಿಟ್ಟೆ. ಯಾಕೆಂದರೆ ನಾನು ಭಾವನ ಬಗ್ಗೆ ನಿಜ ಹೇಳಿದರೆ ತಡೆದುಕೊಳ್ಳುವ ಸ್ಥಿತಿಯಲ್ಲಿ ಅಕ್ಕ ಇಲ್ಲ. ನಾನು ಅಳುತ್ತಾ, ನನಗೆ ಅಮ್ಮ ಅಪ್ಪ ನೆನಪಾಗುತ್ತಿದ್ದಾರೆ, ನಾನು ಮನೆಗೆ ಹೋಗಬೇಕು ಅಂದುಕೊಳ್ಳುತ್ತಿದ್ದೇನೆ. ನನ್ನ ಮಾತುಗಳು ಕೇಳಿ ಅಕ್ಕ ನನ್ನನ್ನು ತಬ್ಬಿಕೊಂಡು, ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಅತ್ತು ಅತ್ತು ನಿನ್ನ ಪರಿಸ್ಥಿತಿ ಹೇಗೆ ಮಾಡಿಕೊಂಡಿದ್ದೀಯಾ ನೋಡು. ನೀನೇನು ಬಾಧೆ ಪಡಬೇಡ, ನಿಮ್ಮ ಭಾವನ ಜೊತೆ ನಿನ್ನನ್ನು ಮನೆಗೆ ಕಳುಹಿಸುತ್ತೇನೆ. ಭಾವನ ಜೊತೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ಪ್ರಯಾಣ ಅಂದರೆ ತಿಳಿದುಕೊಂಡರೇನೆ ನನಗೆ ಗೂಸ್ ಬಂಪ್ಸ್ ಬಂದವು. ನಾನು ತಕ್ಷಣ ಅಕ್ಕನ ಹತ್ತಿರ, ಅಪ್ಪ ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಬರುತ್ತಾರೆ, ನಾನು ಅಪ್ಪನ ಜೊತೆ ಹೋಗುತ್ತೇನೆ ಅಂದೆನು. ಸರಿ, ಹಾಗಾದರೆ ಇದು ಒಂದು ತರಹ ಒಳ್ಳೆಯದೇ. ಈ ನೆಪದಿಂದಾದರೂ ಒಂದು ಸರಿ ಅಪ್ಪನನ್ನು ನೋಡಿದಂತೆ ಆಗುತ್ತದೆ. ಅಕ್ಕನ ಮಾತುಗಳು ಕೇಳಿ ನಾನು ಸಂತೋಷಪಟ್ಟೆ. ಅಕ್ಕ ಯಾವಾಗ ನನ್ನ ರೂಮಿನಿಂದ ಆಕೆಯ ರೂಮಿಗೆ ಹೋದಳೋ ಆಗ ಗಟ್ಟಿಯಾಗಿ ಕೂಗು ಕೇಳಿಸಿತು. ನಾನು ತಕ್ಷಣ ಅಕ್ಕನ ರೂಮಿನ ಕಡೆಗೆ ಓಡಿದೆ. ಅಲ್ಲಿ ಇರುವ ಸನ್ನಿವೇಶ ನೋಡಿ ನನ್ನ ಪ್ರಾಣ ಹೋದಂತಾಯಿತು. ಅಕ್ಕ ಮಂಚದ ಪಕ್ಕದಲ್ಲಿ ಬಿದ್ದು ಹೋಗಿದ್ದಾಳೆ. ಆಕೆ ತನ್ನ ಹೊಟ್ಟೆಯನ್ನು ಹಿಡಿದುಕೊಂಡು ಗಟ್ಟಿಯಾಗಿ ಕಿರುಚುತ್ತಾ ಬಾಧೆಯಿಂದ ಅಳುತ್ತಿದ್ದಾಳೆ. ನಾನು ಅಕ್ಕನನ್ನು ಎಬ್ಬಿಸಿ ಮಂಚದ ಮೇಲೆ ಮಲಗಿಸಿ ತುಂಬ ಹೊತ್ತಿನ ತನಕ ಅಕ್ಕನಿಗೆ ಬೇಕಾದ ಔಷಧಿ ಕೊಟ್ಟೆ. ಆದರೆ ಅಕ್ಕನ ಪರಿಸ್ಥಿತಿಯಲ್ಲಿ ಎಂತಹುದೇ ಬದಲಾವಣೆ ಬರಲಿಲ್ಲ. ಅಕ್ಕನಿಗೆ ಡಾಕ್ಟರ್ ಹತ್ತಿರ ಹೋಗೋಣ ಎಂದು ಅಂದೆ. ಆದರೆ ಅಕ್ಕ ನಿರಾಕರಿಸಿದಳು. ನನ್ನ ಕೈಯನ್ನು ಹಿಡಿದುಕೊಂಡು, ಮಲ್ಲಿಕಾ, ನೀನು ನನ್ನನ್ನು ಬಿಟ್ಟು ಹೋಗಬೇಡ. ನಾನು ಈ ಪರಿಸ್ಥಿತಿಯಲ್ಲಿ ಒಂಟಿಯಾಗಿ ಇರಲಾಗುವುದಿಲ್ಲ. ಈ ದಿನ ಆದರೆ ನೀನು ಇದ್ದೀಯ. ನಾನು ಕೆಳಗಡೆ ಬಿದ್ದು ಹೋದರೆ ನನ್ನನ್ನು ಎಬ್ಬಿಸಿ ಮಂಚದ ಮೇಲೆ ಮಲಗಿಸಿ ನನಗೆ ಸೇವೆ ಮಾಡುತ್ತಿದ್ದೀಯ, ನನ್ನನ್ನು ನೋಡಿಕೊಳ್ಳುತ್ತಿದ್ದೀಯ. ಒಂದು ವೇಳೆ ನಾಳೆ ನೀನು ಹೊರಟು ಹೋದರೆ ನನಗೆ ಮತ್ತೆ ಹೀಗೆ ನಡೆದರೆ ನನಗೆ ನನ್ನ ಮಗುವಿಗೆ ರಕ್ಷಣೆಯಾಗಿ ಯಾರಿರುತ್ತಾರೆ?
ನಾವು ದಿಕ್ಕು ಇಲ್ಲದ ಸಾವು ಸಾಯುತ್ತೇವೆ. ಅಕ್ಕನ ಮಾತುಗಳು ಕೇಳಿ ನಾನು ತುಂಬ ಗೊಂದಲಕ್ಕೆ ಒಳಗಾದೆ. ಈ ಪರಿಸ್ಥಿತಿಗಳಲ್ಲಿ ಅಕ್ಕನ ಜೊತೆ ಸ್ವಲ್ಪ ದಿನಗಳು ಇರಬೇಕು ಎಂದು ನಿರ್ಣಯಿಸಿಕೊಂಡೆ. ಅಕ್ಕನ ಹತ್ತಿರ ನೀನೇನು ಭಯಪಡಬೇಡ, ನಾನು ನಿನ್ನ ಜೊತೆ ಇರುತ್ತೇನೆ ಅಂದೆನು. ನನ್ನ ಮಾತುಗಳು ಕೇಳಿ ಅಕ್ಕ ಎಷ್ಟೋ ಸಂತೋಷಪಟ್ಟು ನನ್ನನ್ನು ಹಗ್ ಮಾಡಿಕೊಂಡಳು. ಅಷ್ಟೊತ್ತಿಗೆ ಭಾವನವರು ಮನೆಗೆ ಬಂದು ಬಿಟ್ಟರು. ಆತನಿಗೆ ನಡೆದಿದ್ದೆಲ್ಲ ಹೇಳಿದರು. ಇದನ್ನು ಕೇಳಿ ಆತ ಸಹ ಗಾಬರಿಗೊಂಡು ನನ್ನ ಹತ್ತಿರ ನೀನು ಹೋಗಿ ನಿಮ್ಮ ಅಕ್ಕನಿಗೆ ಹಾಲು ತೆಗೆದುಕೊಂಡು ಬಾ ಅಂದರು. ನಾನು ಕಿಚನ್ ಒಳಗಡೆ ಹೋದ ಸ್ವಲ್ಪ ಹೊತ್ತಿಗೆ ಭಾವ ಸಹ ಕಿಚನ್ ಒಳಗಡೆ ಬಂದು ಬೆಳಗ್ಗೆ ಹೇಳಿದರ ಬಗ್ಗೆ ಏನು ಮಾಡಿದೆ ಎಂದು ಅಂದರು. ನಾನು ಕೋಪದಿಂದ ನಿಮಗೆ ನಾಚಿಕೆ ಇಲ್ಲವಾ? ಈ ಪರಿಸ್ಥಿತಿಯಲ್ಲಿ ಅಕ್ಕ ಇದ್ದರೆ ನೀವು ನಿಮ್ಮ ನಾದಿನಿಯ ಜೊತೆ ಇಂತಹ ಚಿಲ್ಲರೆ ಕೆಲಸಗಳು ಮಾಡುತ್ತೀಯಾ? ಆತ ನಾನು ಹೇಳಿದ್ದು ಏನೂ ಇರಿಸಿಕೊಳ್ಳದೆ ನನ್ನ ಕೈಯನ್ನು ಮತ್ತೆ ಗಟ್ಟಿಯಾಗಿ ಹಿಡಿದುಕೊಂಡನು. ನಾನು ಗಟ್ಟಿಯಾಗಿ ಕಿರುಚಲು ಶುರು ಮಾಡಿದೆ. ಅಕ್ಕ ಕಿಚನ್ ಒಳಗಡೆ ಬಂದಳು. ನಾನು ಆಕೆಯ ಆರೋಗ್ಯ ಪರಿಸ್ಥಿತಿಯ ಬಗ್ಗೆ ಏನೂ ಆಲೋಚಿಸದೆ ಭಾವನ ಬಗ್ಗೆ ಎಲ್ಲ ಆಕೆಗೆ ಹೇಳಿಬಿಟ್ಟೆ. ಅಕ್ಕ ಒಂದು ಬಾರಿ ನನ್ನ ಕಡೆಗೆ ನೋಡಿ ಆನಂತರ ಭಾವನನ್ನು ಒಂದು ಸರಿ ನೋಡಿದಳು. ಅಕ್ಕ ಭಾವನ ಹತ್ತಿರ ಹೇಳಿದ ಮಾತು ಕೇಳಿ ನನ್ನ ತಲೆಯ ಮೇಲೆ ಸಿಡಿಲು ಬಿದ್ದಂತಾಯಿತು. ನೀನು ಎಂತಹ ಗಂಡಸು? 16 ವರ್ಷದ ಹುಡುಗಿಯನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲಾಗಲಿಲ್ಲವಾ? ಅವಳು ಒಂದು ವಾರದಿಂದ ನಿನ್ನನ್ನು ಆಟ ಆಡಿಸುತ್ತಿದ್ದಾಳೆ. ಆದರೆ ನೀನು ಇಲ್ಲಿಯ ತನಕ ಏನೂ ಮಾಡಲಾಗಲಿಲ್ಲ. ಅಕ್ಕನ ಮಾತುಗಳು ಕೇಳಿ ನನ್ನ ಹೃದಯ ಒಡೆದು ಹೋಯಿತು. ಅಸಲು ಏನು ನಡೀತಿದೆಯೋ ನನಗೆ ಅರ್ಥ ಆಗುತ್ತಿಲ್ಲ. ಅಕ್ಕ, ನೀನೇನು ಮಾತನಾಡುತ್ತಿದ್ದೀಯಾ? ಅಕ್ಕನ ಮುಖದ ಮೇಲೆ ಒಂದು ವಿಚಿತ್ರವಾದ ಚಿರುನಗೆ ಬಂದಿತು. ಆಕೆ ನನ್ನ ಕೈಯನ್ನು ಹಿಡಿದುಕೊಂಡು ಬಲವಂತವಾಗಿ ಎಳೆದುಕೊಳ್ಳುತ್ತಾ ಆಕೆ ರೂಮಿನೊಳಗಡೆ ಕರೆದುಕೊಂಡು ಹೋದಳು. ನಾನು ಆಶ್ಚರ್ಯವಾಗಿ ಅಕ್ಕನನ್ನು ನೋಡುತ್ತಾ ಇದ್ದು ಹೋದೆ. ಅಕ್ಕ ನನ್ನನ್ನು ಆಕೆಯ ಪಕ್ಕದಲ್ಲಿ ಕುಳಿಸಿಕೊಂಡು ನನ್ನ ತಲೆಯ ಮೇಲೆ ಕೈ ಹಾಕಿ, ನನ್ನ ಮಾತು ಜಾಗೃತಿಯಿಂದ ಕೇಳು. ನನಗೆ ನಿಮ್ಮ ಭಾವನ ಬಗ್ಗೆ ಚೆನ್ನಾಗಿ ಗೊತ್ತು. ಆತ ನಿನ್ನಿಂದ ಏನು ಕೋರಿಕೊಳ್ಳುತ್ತಿದ್ದಾನೋ ಅದು ತೆಗೆದುಕೊಂಡು ತೀರುತ್ತಾನೆ. ಅಕ್ಕನ ಮಾತುಗಳು ಕೇಳಿ ನಾನು ಕೋಪದಿಂದ ಎದ್ದು ನಿಂತುಕೊಂಡೆ. ನೀನು ಏನು ಮಾತನಾಡುತ್ತಿದ್ದೀಯಾ ಅಕ್ಕ? ನಿನ್ನ ಗಂಡ ನನ್ನ ಜೊತೆ ಏನು ಮಾಡಬೇಕು ಅಂದುಕೊಳ್ಳುತ್ತಿದ್ದಾನೋ ಗೊತ್ತಾ? ಆತ ನನ್ನನ್ನು ಬಳಸಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದಾನೆ. ನೀನು ಹೇಗೆ ಇಂತಹ ವ್ಯಕ್ತಿಯ ಜೊತೆ ಜೀವನವನ್ನು ಹಂಚಿಕೊಳ್ಳುತ್ತಿದ್ದೀಯಾ? ನೀನು ಪ್ರೆಗ್ನೆಂಟ್ ಆದರೂ ನಿನ್ನ ತಂಗಿಯ ಮೇಲೆ ಕೆಟ್ಟ ಬುದ್ಧಿಯಿಂದ ಇದ್ದಾನೆ. ಅಂಥವನು ನಿನಗೆ ನಿನ್ನ ಮಗುವಿಗೆ ಜೀವನದಲ್ಲಿ ಏನು ಸುಖ ಕೊಡುತ್ತಾನೆ? ನನ್ನ ಮಾತುಗಳು ಕೇಳಿ ಅಕ್ಕ, ಆತನು ನಿನ್ನಿಂದ ಏನು ಕೋರಿಕೊಳ್ಳುತ್ತಿದ್ದಾನೋ ಅದು ಮಾಡಲೇಬೇಕು. ಯಾಕೆಂದರೆ ಆತನು ಜೀವನದಲ್ಲಿ ತಂದೆ ಆಗುವುದಿಲ್ಲ ಅಂದಳು. ನಿನಗೇನಾದರೂ ಹುಚ್ಚ? ಏನು ಮಾತನಾಡುತ್ತಿದ್ದೀಯೋ ಗೊತ್ತಾಗುತ್ತಿದೆಯಾ? ನಿನ್ನ ಹೊಟ್ಟೆಯಲ್ಲಿ ಮಗು ಇದೆ, ಆದರೆ ನಿನ್ನ ಗಂಡ ತಂದೆ ಆಗುವುದಿಲ್ಲ ಅನ್ನುತ್ತಿದ್ದೀಯಾ?
ಇಲ್ಲ ಮಲ್ಲಿಕಾ, ನಾನು ತಾಯಿ ಆಗುವುದಿಲ್ಲ. ಈ ಮಾತು ತಿಳಿದು ನಾನು ನಿನ್ನನ್ನು ಇಲ್ಲಿಗೆ ಕರೆಸಿದೆ. ನೀನು ಒಂದು ಮಗುವನ್ನು ಹೆತ್ತು ನಮಗೆ ಕೊಡಬೇಕು. ರಾಜೀವ್ ಇನ್ನೊಬ್ಬರ ಮಗುವನ್ನು ದತ್ತತೆ ತೆಗೆದುಕೊಳ್ಳುವುದಕ್ಕೆ ಇಷ್ಟಪಡುತ್ತಿಲ್ಲ. ಆತನಿಗೆ ತನ್ನ ಸ್ವಂತ ರಕ್ತದ ಮಗು ಬೇಕು. ಅದಕ್ಕೆ ನನಗೆ ಇದಕ್ಕಿಂತ ಬೇರೆ ಆಲೋಚನೆ ಬರಲಿಲ್ಲ. ನಾನು ಹೊರಗಡೆ ವ್ಯಕ್ತಿಯನ್ನು ನನ್ನ ಸವತಿಯಾಗಿ ಕರೆದುಕೊಂಡು ಬರುವುದಕ್ಕೆ ಇಷ್ಟ ಆಗುತ್ತಿಲ್ಲ. ಅದಕ್ಕೆ ನಾನು ಈ ಕೆಲಸಕ್ಕೋಸ್ಕರ ನಿನ್ನನ್ನು ತ್ಯಾಗ ಮಾಡುವುದಕ್ಕೆ ಸಿದ್ಧವಾದೆ. ಅದರಲ್ಲೂ ನೀನು ನನ್ನ ಸ್ವಂತ ತಂಗಿ ಸಹ ಅಲ್ಲ. ನಾನು ರಾಜೀವನ್ನು ಎಷ್ಟೋ ಇಷ್ಟಪಡುತ್ತಿದ್ದೇನೆ. ಆತನನ್ನು ಎಂತಹುದೇ ಪರಿಸ್ಥಿತಿಯಲ್ಲಾಗಲಿ ಬಿಡಲು ಆಗುವುದಿಲ್ಲ. ಅದಕ್ಕೆ ನೀನು ಗರ್ಭವತಿಯಾಗಿ ಒಂದು ಮಗುವನ್ನು ನಮಗೆ ಕೊಟ್ಟರೆ ನಮಗೆ ಜೀವನದಲ್ಲಿ ಮಕ್ಕಳು ಇಲ್ಲ ಅನ್ನುವ ಕೊರತೆ ತೀರಿ ಹೋಗುತ್ತದೆ. ನಾನು ಇಲ್ಲಿಯ ತನಕ ಭಾವನವರನ್ನು ಒಬ್ಬ ವಿಲನ್ ತರಹ ಭಾವಿಸಿದೆ. ಆದರೆ ನಡೆದ ವಿಷಯಗಳಿಗೆಲ್ಲ ಸೂತ್ರಧಾರಿ ಅಕ್ಕನೇ. ತನ್ನ ಕುಟುಂಬವನ್ನು, ಜೀವನವನ್ನು ಸಂರಕ್ಷಿಸಿಕೊಳ್ಳುವುದಕ್ಕೆ ಅಕ್ಕ ನನ್ನ ಜೀವನವನ್ನು ಪಣವಾಗಿ ಇಟ್ಟಿದ್ದಾಳೆ. ನಾನು ನಮ್ಮ ಅಕ್ಕನ ಮುಂದೆ ಕೈಗಳನ್ನು ಜೋಡಿಸಿ ನನ್ನನ್ನು ಮತ್ತೆ ನಮ್ಮ ಮನೆಗೆ ಕಳುಹಿಸಿಬಿಡು ಅಂದೆನು. ಆದರೆ ನಮ್ಮ ಅಕ್ಕ ಒಂದು ಮಾತು ಸಹ ಕೇಳಿಸಿಕೊಳ್ಳದೆ ರಾತ್ರಿ ಕತ್ತಲಲ್ಲಿ ಆಕೆಯ ಗಂಡ ಇರುವ ರೂಮಿನೊಳಗಡೆ ಬಲವಂತವಾಗಿ ನನ್ನನ್ನು ತಳ್ಳಲು ಪ್ರಯತ್ನ ಮಾಡಿದಳು. ನಾನು ಆಕೆಯನ್ನು ಎಷ್ಟೋ ಕೇಳಿಕೊಂಡೆ, ನನ್ನ ಜೀವನವನ್ನು ನಾಶ ಮಾಡಬೇಡ ಎಂದು. ಕೊನೆಗೆ ಅಕ್ಕ ನನ್ನನ್ನು ಬೆದರಿಸಲು ಶುರು ಮಾಡಿದಳು. ನೀನು ಈಗ ಒಪ್ಪಿಕೊಳ್ಳದೇ ಇದ್ದರೆ ರಾಜೀವ್ ನಿನ್ನ ಮೇಲೆ ಬಲವಂತ ಮಾಡಿ ನೀನು ಯಾರ ಜೊತೆನೋ ಸಂಬಂಧ ಇಟ್ಟುಕೊಂಡಿದ್ದೀಯಾ ಎಂದು ಅಪವಾದ ಹೊರಿಸಿ ಜೀವನ ಪೂರ್ತಿ ತಂದೆ ತಾಯಿಗೆ ನಿನ್ನ ಮುಖವನ್ನು ತೋರಿಸಿಕೊಳ್ಳದೆ ಇರುವ ಹಾಗೆ ಮಾಡುತ್ತೇನೆ ಎಂದು ಬೆದರಿಸಿದಳು. ನಾನು ಅಸಲು ಯಾವಾಗಲೂ ಊಹಿಸಲಿಲ್ಲ ಅಕ್ಕ ನನ್ನ ಜೊತೆ ಇಷ್ಟು ಕಠಿಣವಾಗಿ ವ್ಯವಹರಿಸುತ್ತಾಳೆ ಎಂದು. ನನಗೆ ಗೊತ್ತು ಆಕೆ ನನ್ನ ಸ್ವಂತ ಅಕ್ಕ ಅಲ್ಲ ಎಂದು. ಆದರೆ ನಾನು ಯಾವಾಗಲೂ ಆಕೆಯನ್ನು ನನ್ನ ಸ್ವಂತ ಅಕ್ಕನೇ ಎಂದು ಭಾವಿಸಿದೆ. ನಮ್ಮ ಇಬ್ಬರ ಮಧ್ಯೆ ವ್ಯತ್ಯಾಸ ತೋರಿಸುತ್ತಾಳೆ ಎಂದು ನಾನು ಊಹಿಸಲಿಲ್ಲ. ಅಕ್ಕ ನನ್ನನ್ನು ಬಲವಂತವಾಗಿ ಭಾವ ಇರುವ ರೂಮಿನೊಳಗಡೆ ತಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಅಷ್ಟರಲ್ಲಿಯೇ ಮಾವನವರು ಆತನ ರೂಮಿನಿಂದ ಹೊರಗಡೆ ಬಂದು ನನ್ನನ್ನು ಅಕ್ಕನಿಂದ ಬಿಡಿಸಿದನು. ಆತ ಈ ಹುಡುಗಿಗೆ ಏನಾದರೂ ನಡೆದಿದೆ ಎಂದರೆ ನಿಮ್ಮ ಮೇಲೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡುತ್ತೇನೆ ಎಂದು ಅಕ್ಕನನ್ನು ಹಾಗೆ ಭಾವನನ್ನು ಬೆದರಿಸಿದನು. ಭಾವನವರು ಅವರ ತಂದೆಯ ಮೇಲೆ ಕೆಟ್ಟದಾಗಿ ಪ್ರವರ್ತಿಸಿದರು. ಆದರೂ ಆತ ನನಗೆ ಮುಂದೆ ನಿಂತು ನನ್ನನ್ನು ರಕ್ಷಿಸಿದರು. ನನಗೋಸ್ಕರ ಅವರ ಮಗನ ಜೊತೆ ಜಗಳ ಆಡಿದರು. ನನ್ನನ್ನು ಆತನ ರೂಮಿನೊಳಗಡೆ ಕರೆದುಕೊಂಡು ಬಂದರು. ತಾಯಿ, ನನಗೆ ಮೊದಲ ದಿನದಿಂದಲೇ ಇವರ ಬುದ್ಧಿಯ ಮೇಲೆ ಅನುಮಾನ ಬಂದಿತು. ನಿಮ್ಮ ಅಕ್ಕನಿಗೆ ವಿರುದ್ಧವಾಗಿ ನಾನು ಏನಾದರೂ ಹೇಳಿದರೆ ನೀನು ನಂಬುತ್ತಿದ್ದೀಯಾ ಅಮ್ಮ?
ನಿನಗೆ ಈಗ ಅಸಲು ವಿಷಯ ತಿಳಿದಿರುತ್ತದೆ. ಇವರು ಮನುಷ್ಯರ ರೂಪದಲ್ಲಿರುವ ರಾಕ್ಷಸರು. ನನ್ನ ಬೆಳವಣಿಗೆಯಲ್ಲಿ ಏನೋ ಲೋಪ ಇದ್ದು ಇರುತ್ತದೆ. ಇದರಿಂದ ನಾನು ಈ ದಿನ ಈ ದರಿದ್ರವನ್ನು ನೋಡಬೇಕಾಗಿ ಬರುತ್ತಿದೆ. ನಾನು ಮಾವನವರ ಫೋನ್ನಿಂದ ನಮ್ಮ ತಂದೆಗೆ ಫೋನ್ ಮಾಡಿದೆ. ನಮ್ಮ ತಂದೆಗೆ ನಡೆದಿದ್ದೆಲ್ಲ ಹೇಳಿದೆ. ಮರುದಿನ ಬೆಳಿಗ್ಗೆ ನಮ್ಮ ತಂದೆ ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಬಂದು ಬಿಟ್ಟರು. ನಾನು ಹಾಗೆ ಮಾವನವರು ಹೇಳಿದ ಮಾತುಗಳು ಕೇಳಿ ನಮ್ಮ ತಂದೆ ಅಕ್ಕನ ಜೊತೆ ಜೀವನದಲ್ಲಿ ಎಂತಹುದೇ ಸಂಬಂಧ ಇರುವುದಿಲ್ಲ ಎಂದು ಬಂಧವನ್ನು ಮುರಿದುಕೊಂಡರು. ಆತ ಯಾವಾಗಲೂ ನನ್ನನ್ನು ಅಕ್ಕನನ್ನು ಬೇರೆ ಬೇರೆಯಾಗಿ ನೋಡಲಿಲ್ಲ. ಕೊನೆಗೆ ಅಕ್ಕ ಆತನ ಪ್ರೀತಿಗೆ ಅಭಿಮಾನಕ್ಕೆ ಈ ಬೆಲೆ ಕೊಟ್ಟಳು. ಅದನ್ನು ಊಹಿಸಿಕೊಂಡು ನಮ್ಮ ತಂದೆ ತುಂಬ ನೋವು ಪಟ್ಟರು. ನಾನು ಯಾವಾಗ ಯಾವ ಪುಣ್ಯ ಮಾಡಿದ್ದೀನೋ, ಆದರೆ ರಾಜೀವ್ ಅಂತಹ ರಾಕ್ಷಸನಿಗೆ ಸಿಕ್ಕದೆ ಆತನ ತಂದೆ ನನ್ನ ಸ್ವರ ಕೇಳಿ ನನ್ನನ್ನು ಕಾಪಾಡುವುದಕ್ಕೆ ಮುಂದಕ್ಕೆ ಬಂದರು. ಈ ವಿಷಯ ನಡೆದು ತುಂಬ ವರ್ಷಗಳು ಕಳೆದು ಹೋಗಿದೆ. ನಮಗೆ ಅಕ್ಕನಿಗೆ ಎಂತಹುದೇ ಸಂಬಂಧ ಇಲ್ಲ. ಆದರೆ ನಮ್ಮ ಅಮ್ಮ ನನ್ನನ್ನು ಅಕ್ಕನ ಮನೆಯಲ್ಲಿ ಇರು ಎಂದು ಕಳುಹಿಸಿ ತುಂಬ ದೊಡ್ಡ ತಪ್ಪು ಮಾಡಿದಳು ಅನಿಸಿತು. ಹಾಗೆ ನಾನು ನಮ್ಮ ಭಾವನನ್ನು ಕುರುಡಿಯಂತೆ ನಂಬಿ ಅಲ್ಲಿ ಇದ್ದಿದ್ದು ಇನ್ನೂ ದೊಡ್ಡ ತಪ್ಪು ಮಾಡಿದ್ದೇನೇನೋ ಅನಿಸಿತು. ನನಗೆ ಏನು ನಡೆದಿದೆಯೋ ಅದು ಊಹಿಸುವುದಕ್ಕೆ ಭಯಂಕರವಾಗಿ ಇದೆ. ಈಗ ಸಮಾಜದಲ್ಲಿ ಸಹ ಯಾರನ್ನು ಕುರುಡರಂತೆ ನಂಬುವುದಕ್ಕೆ ಇಲ್ಲ. ಅವರ ಗೌರವವನ್ನು ಅವರೇ ಕಾಪಾಡಿಕೊಳ್ಳಬೇಕು. ಕೆಲವು ಬಂಧಗಳು ಹೇಗಿರುತ್ತವೆ ಎಂದರೆ ಅವರ ಸ್ವಾರ್ಥಕ್ಕೋಸ್ಕರ ಬೇರೆಯವರ ಜೀವನವನ್ನು ಸುಲಭವಾಗಿ ಬಲಿ ಕೊಟ್ಟು ಬಿಡುತ್ತಾರೆ. ಅವರ ಜೀವನ ಏನಾದರೂ ಅವರಿಗೆ ಎಂತಹುದೇ ಬಾಧೆ ಇರುವುದಿಲ್ಲ. ಕೇವಲ ಅವರ ಕೆಲಸ ಆದರೆ ಸಾಕು ಅಂದುಕೊಳ್ಳುತ್ತಾರೆ. ಈ ಕತೆ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.